ಧಾರವಾಡ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಶಾಲಾ ಶಿಕ್ಷಣವನ್ನು ಸುಧಾರಿಸಲು ಮೈಲಿಗಲ್ಲಾಗುವ ಕಾರ್ಯಕ್ರಮವೊಂದನ್ನು ಇಂದು ಆಯೋಜನೆ ಮಾಡಿದ್ದರು. ಆಯೋಜನೆಯ ಸಂದರ್ಭದಲ್ಲಿ ಶಾಲಾ ಶಿಕ್ಷಣ ಇಲಾಖೆಯ ಹಿರಿಯ ಅಧಿಕಾರಿಗಳು ಮತ್ತು ಶಿಕ್ಷಣ ಸಂವಹನ ಹಾಗೂ ಶಾಲಾ ಆಡಳಿತದ ತಜ್ಞರನ್ನು ಒಳಗೊಂಡ ಸಮಿತಿಗಳನ್ನು ರಚಿಸಿ ಕಳೆದ 2 ತಿಂಗಳಿಂದ ಮಿಷನ್ ವಿದ್ಯಾಕಾಶಿ 2024-25ರ ಯೋಜನೆಯಡಿ ವಿವಿಧ ಕ್ರಮಗಳನ್ನು ರೂಪಿಸಲಾಗುತ್ತಿದೆ. ಮಿಷನ್ ವಿದ್ಯಾಕಾಶಿ ಯಶಸ್ವಿಗೆ ಎಲ್ಲರ ಸಹಕಾರ ಅಗತ್ಯ ಇದೆ ಎಂದು ಹೇಳಿದರು. ಎಸ್ಎಸ್ಎಲ್ಸಿ ಫಲಿತಾಂಶ ಹೆಚ್ಚಳ ಮಾಡುವಲ್ಲಿ ಪ್ರತಿ ಮಗು ತಪ್ಪದೇ ಶಾಲೆಗೆ ಬರಬೇಕು. ಪ್ರತಿ ಮಗುವಿಗೆ ವೈಯಕ್ತಿಕ ಕಾಳಜಿ, ಕಳಕಳಿ ಅಗತ್ಯವಿದೆ. ಶಿಕ್ಷಕರು ಪಠ್ಯ ಪೂರ್ಣಗೊಳಿಸುವ ಕಾರ್ಯಕ್ಕೆ ಕಟ್ಟು ಬೀಳದೆ ವಿದ್ಯಾರ್ಥಿಗಳಲ್ಲಿ ಓದುವ, ಬರೆಯುವ ಅಭಿರುಚಿ ಬೆಳೆಸಬೇಕೆಂದು ಇದೇ ಸಮಯದಲ್ಲಿ ಜಿಲ್ಲಾಧಿಕಾರಿ ದಿವ್ಯಾ ಪ್ರಭು ಅವರು ಹೇಳಿದರು. ದಿವ್ಯಾ ಪ್ರಭು ಅವರು ಹೇಳಿದ ಹಲವು ಅತ್ಯುತ್ತಮ ಮಾತುಗಳು ಇಲ್ಲಿವೆ, ನೀವೇ ಕೇಳಿ.
ನನ್ನ ಕೈಗೆ ಬರೋಕ್ಕೆ ಕಾರಣರಾಗಿದ್ದಿದ್ದು ನನ್ನ ಗುರುವಾದ ಇದ್ದ ಅರಿಸ್ಟಾಟಲ್ ಅಂತ ಹೇಳಿದ್ರು. ಇವ್ರು ಹೇಳ್ದಂಗೆ ತಾಯಿ ತಂದೆಯರಿಗೆ ಮಕ್ಕಳು ಇದ್ದಾರೆ ಅಂದ್ರೆ it's just an accident ಅಷ್ಟೇ. ಆಕ್ಸಿಡೆಂಟ್ ಆಫ್ ಅ ರಿಲೇಶನ್ಶಿಪ್ ಒಂದು ಮಗು ಹುಟ್ಬಿಡ್ತದೆ. ಈಗ ಮಕ್ಕಳಿಗೆ, ಪೇರೆಂಟ್ಗೆ ಕೂಡ ಯಾವ ರೀತಿಯಲ್ಲಿ ಮಕ್ಕಳು ಬೇಕು, ಹೇಗೆ ನಮ್ಮ ಮಕ್ಕಳನ್ನು ಬೆಳೆಸಬೇಕು ಅಂತ ನಮ್ಮ ಪ್ರೊಫೆಸರ್ ಹೇಳ್ತಾರೆ, ಆ ಥರ ಪರಿಕಲ್ಪನೆ ಈಗೆಲ್ಲ ತುಂಬ ಕಡಿಮೆ ಆಗಿದೆ. ಆದರೆ ಅದಕ್ಕಿಂತ ಹೆಚ್ಚಿನ ಜವಾಬ್ದಾರಿ, ನಾವು ಸುಮಾರು 8ರಿಂದ 10 ತಾಸು ಒಂದು ಮಗು ಶಾಲೆನಲ್ಲಿನೇ ಕಲಿತದೆ. ಸೊ ಆ ಶಾಲೆನಲ್ಲಿ ಇದ್ದ ಸಂದರ್ಭದಲ್ಲಿ ಆ ಮಗುವನ್ನು ಯಾವ ರೀತಿಯಲ್ಲಿ ನಾವು ಮೋಲ್ಡ್ ಮಾಡಬೇಕು ಅಷ್ಟೆಲ್ಲ ಮಾಡುವ ಶಕ್ತಿ, ಅವಕಾಶ ಒಂದು ಟೀಚರ್ಗೆ ಇದೆ. ನಮ್ಮ ಪ್ರೊಫೆಸರ್ ಮಾತಾಡುವಾಗ ಹೇಳಿದ್ರು, ಟೀಚರ್ ಎಂಬುದು ಒಂದು ಪ್ರೊಫೆಷನ್ ಅಥವಾ ಒಂದು ಜಾಬ್ ಅಂತ. ಇದರ ಬಗ್ಗೆ ನಾನು ತುಂಬ ಯೋಚನೆ ಮಾಡಿದ್ದೀನಿ. ಟೀಚರ್ ಎಂಬುದು ನನ್ನ ಪ್ರಕಾರ ಒಂದು ಪ್ರೊಫೆಷನು ಅಲ್ಲ, ಒಂದು ಜಾಬು ಅಲ್ಲ, ಅದೊಂದು ಸರ್ವಿಸ್ ಅಂತ ಕೆಲವೊಂದು ಜನ ಹೇಳ್ತಾರೆ. ಸರ್ವಿಸ್ ಅಂತ ಅಂದರೆ ನಾವು ಒಂದು ಸೇವೆ ಅಂತ, ನಾವೆಲ್ಲ ಪಬ್ಲಿಕ್ ಸರ್ವಿಸಲ್ಲಿ ಇದೀವಿ ಅಂತ, ನಾವೆಲ್ಲ ಪಬ್ಲಿಕ್ ಸರ್ವೆಂಟ್ ಅಂತ ಹೇಳ್ತೀವಿ. ಆ ಥರ ಒಂದು ಸರ್ವಿಸ ಅಂತಲೂ ನಾವು ಯೋಚನೆ ಮಾಡಿದ್ರೆ ನನ್ನ ಪ್ರಕಾರ ಅದು ಒಂದು ಪ್ರೊಫೆಷನು ಅಲ್ಲ. ಪ್ರೊಫೆಷನ್ ಅಂದರೆ ಅವ್ರು ಹೇಳ್ದಂಗೆ 10 to 5 ಕೆಲಸ ಮಾಡಬೇಕು, ಕೆಲಸ ಮಾಡೋದಕ್ಕೆ ನಿಮಗೆ ಏನೋ ಒಂದು ಕೂಲಿ ಸಿಗಬೇಕು, ಏನೋ ಒಂದು ಸಂಬಳ ಸಿಗಬೇಕು. ಆ ಥರ ಇದ್ದರೆ ಅದು ಪ್ರೊಫೆಷನ್ ಇರಬೇಕು. ಅದು ಡಾಕ್ಟರ್ ಇರ್ಬೋದು, ಲಾಯರ್ ಇರ್ಬೋದು, ಯಾರಾದ್ರು ಇರ್ಬೋದು. ಅಥವಾ ಕೆಲವೊಂದು ವಿಷಯಗಳನ್ನು ಸರ್ವಿಸ್ ಅಂತೀವಿ. ಅಂದರೆ ನಾವು 24/7 ಅಲ್ಲಿ ಇರ್ತೀವಿ. ನಮಗೆ ಇಷ್ಟೇ ಸಂಬಳ ಅಂತ ಇದ್ರೂ ಸಹ ನಮಗೆ 24/7 ಅಲ್ಲಿ ನಾವು ಸರ್ಕಾರಿ ಹುದ್ದೆಯಲ್ಲಿ ನಾವು ರೆಡಿ ಇರ್ಬೇಕು. ನೈಟ್ 1 ಗಂಟೆಗೆ ಎಲ್ಲಾದ್ರೂ ಒಂದು ಬೆಂಕಿ ಹಚ್ಚಿದ್ರೆ ಅಂದರೆ ಎದ್ದು ಓಡೋಗ್ಬೇಕು. ನನಗೆ ಟೈಮ್ ಇಲ್ಲ, ನಾನು ಫೋನ್ ಅಟೆಂಡ್ ಮಾಡಲ್ಲ, ನನಗೆ ನಾಳೆ ನೋಡ್ತೀನಿ ಅಂತ ಹೇಳೋಕ್ಕೆ ಬರುವುದಿಲ್ಲ. Because it is not a job, it is a public service. ಆದರೆ ಇದೆಲ್ಲ ಕೂಡ ದಾಟಿ ಒಂದು ಗುರು ಅಂತ ನಾವು ತಗೊಂಡ್ರೆ, ಒಂದು ಟೀಚರ್ ಅಂತ ತಗೊಂಡ್ರೆ, ನನ್ನ ಪ್ರಕಾರ ಇದು ಒಂದು ಸರ್ವಿಸ್ ಅಂತಲೂ ನಾನು ಹೇಳೋದಿಲ್ಲ. ಯಾಕೆ ಹೇಳಿ, ನಮ್ಮ ಸಂಸ್ಕೃತದಲ್ಲಿ ಒಂದು ಪದ್ಧತಿ ಇದೆ, ಅಂದ್ರೆ ಮಾತಾ ಪಿತಾ ಗುರು ದೇವರು ಅಂತ ಹೇಳ್ತಾರೆ. ಒಂದು ಸ್ಟೆಪ್ ಬೈ ಸ್ಟೆಪ್ ಇದೆ. ಮನುಷ್ಯ ಇಲ್ಲಿ ಹುಟ್ಟಿದ್ದು ಏನಕ್ಕೆ ಅಂದ್ರೆ ದೇವರನ್ನು ಲಾಸ್ಟ್ ಆಗಿ ದೇವ್ರು ಯಾರು ಅಂತ ನೋಡಿ ತಿಳ್ಕೊಂಡು ಮತ್ತೆ ಇಲ್ಲಿಂದ ಸೆತ್ತು ಮತ್ತೆ ಹೋಗ್ತಾನೆ ಅಂತ. ಸೊ ಈಗ ಮನುಷ್ಯನ ಈ ಭೂಮಿನಲ್ಲಿ ಹುಟ್ಟಬೇಕಾದ್ರೆ ಮಾತಾ ಪಿತಾ ಇರ್ಬೇಕು. ಮಾತಾ ಯಾಕೆ ಫಸ್ಟ್ ಇಟ್ಟಿದ್ದಾರೆ ಅಂದ್ರೆ ಒಂದು ಮಗುಗೆ ಪಿತಾ ಯಾರು ಅಂತ ತೋರಿಸೋದೇ ಕೂಡ ಮಾತಾನೆ. ಅದಕ್ಕೆ ಮಾತಾವನ್ನು ಫಸ್ಟ್ ಇಟ್ಟಿದ್ದಾರೆ. ಮಾತಾ ಹೇಳಿಲ್ಲ ಅಂದ್ರೆ ಪಿತಾ ಯಾರು ಅಂತಾನು ಮಗುಗೆ ಗೊತ್ತಾಗುದಿಲ್ಲ. ಹಾಗಾಗಿ ಮಾತಾ ಪಿತಾ ನೆಕ್ಸ್ಟ್ ಗುರುಗೆ ಇಟ್ಟಿದ್ದಾರೆ. ಯಾಕೆ ಗುರು ಬೇಕು? ಮಾತಾ ಪಿತಾ ಇದ್ದಾರೆ, ಒಳ್ಳೆಯವರಿದ್ರೆ ಅವರಿಂದ ನೇರವಾಗಿ ದೇವರನ್ನು ನೋಡಬಹುದಲ್ಲ. ಆದ್ರೆ ಗುರುವನ್ನು ಅಲ್ಲಿಗೆ ಇಟ್ಟರು. ಈಗ ಗುರುವನ್ನು ಇಟ್ಟಿದ್ದಾರೆ ವಿನ ಯಾರನ್ನು ಕೂಡ ಇಟ್ಟಿಲ್ಲ. ಬೇರೆ ಯಾರನ್ನಾದ್ರೂ ಅದರಲ್ಲಿ ಆ ಲಿಸ್ಟಲ್ಲಿ ಯಾರಿಗೂ ಸೇರಿಸಿ ನೆಕ್ಸ್ಟ್ ದೇವರು ಅಂತ ಹೇಳ್ಬಿಟ್ರು. ಯಾಕೆ ಗುರುವನ್ನು ಇಟ್ರು? ಹಂಗಾದ್ರೆ ಗುರು ಎಂಬುದು ಏನು? ಈಗ ಉದಾಹರಣೆಗೆ ತಾಯಿ ತಂದೆಯರಂತ ನಾವು ಇಟ್ಕೊಂಡ್ರೆ ಯಾರಾದ್ರೂ ಹೇಳ್ತೀರಾ ನಾನು ಈ ಮಗುಗೆ 10 ವರ್ಷದಿಂದ ತಾಯಾಗಿ ಕೆಲಸ ಮಾಡ್ತಿದ್ದೀನಿ ಅಂತ? ಯಾರ ತಂದೆ ಹೇಳ್ತಾರೆ ಒಂದು 15 ವರ್ಷದಿಂದ ಏನಪ್ಪ ಮಾಡ್ತೀರಿ ಈ ಮಗುಗೆ ಅಂದ್ರೆ 15 ವರ್ಷ 5 ವರ್ಷದಿಂದ ತಂದೆಯಾಗಿ ಸೇವೆ ಸಲ್ಲಿಸ್ತಾ ಇದ್ದೀನಿ ಅಂತ ಯಾರಾದ್ರೂ ಹೇಳ್ತಾರಾ? ಇಲ್ಲ. ಅದೇ ರೀತಿಯಲ್ಲಿ ನೀವು ಗುರು ಅಂದ್ರೆ ಅದೇ ಲಿಸ್ಟಲ್ಲಿನೇ ಇದ್ದಾರೆ ಮಾತಾ ಪಿತಾ ಗುರು ಅಂತ. ಮತ್ತೆ ನೀವು ಹೆಂಗೆ ಹೇಳ್ತೀರಿ ಇದನ್ನು ಒಂದು ಕೆಲಸ ಅಂತನೋ, ಇದೊಂದು ಪ್ರೊಫೆಷನ್ ಅಂತನೋ, ಒಂದು ಸರ್ವಿಸ್ ಅಂತನೋ ಹೆಂಗ್ ಕರೆಯಕ್ಕಾಗ್ತದೆ? ಇದು ಒಂದು ರಿಲೇಶನ್ಶಿಪ್ ಇದೆ. ಹೇಗೆ ನಾವು ಮಾತಾ ಪಿತಾ ಒಂದು ರಿಲೇಶನ್ಶಿಪ್ ಇದ್ದಾರೆ, ಅದೇ ರೀತಿಯಲ್ಲಿ ಗುರು ಎಂಬುದು ಒಂದು ರಿಲೇಶನ್ಶಿಪ್, ಒಂದು ಸಂಬಂಧ ಇದೆ. ಒಂದು ಸಂಬಂಧವನ್ನು ಬೆಳೆಸುವಂತ ಶಕ್ತಿ ಯಾರಿಗೆ ಇದೆ ಅಂದ್ರೆ ತಾಯಿ ತಂದೆಯರಿಗೆ ಬಿಟ್ರೆ ಅದು ಟೀಚರಿಗೆ ಮಾತ್ರ ಆ ಸಂಬಂಧ ಬೆಳೆಸುವ ಶಕ್ತಿ ಇದೆ. ಆ ಸಂಬಂಧ ಹೆಂಗಿರ್ಬೇಕು? ಉದಾಹರಣೆಗೆ ನಿಮ್ಮ ಮಕ್ಕಳು, ನಿಮ್ಗೆ ಎಲ್ಲರಿಗೂ ಮಕ್ಕಳಿದ್ದಾರೆ, ನಿಮ್ಮ ಮಗ ಅಥವಾ ಮಗಳು ಪರೀಕ್ಷೆಯಲ್ಲಿ ಫೇಲ್ ಆಗಿದ್ದಾರೆ. ಒಂದ್ ದಿವಸ ಊಟ ಮಾಡ್ತೀರಾ ನೀವು? ಇಲ್ಲ ಯಾವುದೋ ಮೆಡಿಕಲ್ ಸೀಟ್ ಸಿಕ್ಕಬೇಕಿತ್ತು, ಯಾವುದೋ IIT ನಲ್ಲಿ ಸೀಟ್ ಸಿಗ್ಬೇಕಿತ್ತು, ಸಿಕ್ಕಿಲ್ಲ, ಒಂದು ಮಾರ್ಕಲ್ಲಿ ಹೋಯ್ತು. ಊಟ ನಿಮ್ಗೆ ಸೇರುತ್ತಾ? ಸೇರೋದಿಲ್ಲ. ಎಷ್ಟು ನೋವಾಗ್ತದೆ, ನನ್ನ ಮಗನಿಗೆ ಸೀಟ್ ಸಿಕ್ಕಿಲ್ಲ, ನನ್ನ ಮಗನಿಗೆ ಅಡ್ಮಿಷನ್ ಸಿಕ್ಕಿಲ್ಲ, ನನ್ನ ಮಗ ಫೇಲ್ ಆಗಿದ್ದಾನೆ, ಯಾವ ತಾಯಿ ತಂದೆಯರಿಗೂ ನೋವಾಗ್ತದೆ. ಇದೇ ನೋವು ಯಾರಿಗೆ ಆಗ್ಬೇಕು? ಒಂದು ಒಂದು ಟೀಚರ್ಗೂ ಈ ನೋವು ಆಗ್ಬೇಕು. ನನ್ನ ಕ್ಲಾಸಲ್ಲಿ ಇದ್ದ 50 ಹುಡುಗರಲ್ಲಿ 5 ಹುಡುಗರು ಫೇಲ್ ಆಗಿದ್ದಾರೆ ಅಂದ್ರೆ ಆ ಟೀಚರ್ ಊಟ ಮಾಡಬಾರ್ದು, ಆ ಟೀಚರ್ಗೆ ಆ ನೋವು ಬಂದಿದ್ರೆ ಅಂದ್ರೆ ಅವರೇ ನಿಜವಾದ ಟೀಚರ್ ಇರ್ತಾರೆ. ಆ ನೋವು ನಮ್ಗೆ ಬರ್ತಾ ಇದೆಯಾ ಅಂತ ನೋಡ್ಬೇಕು. 7,000 ಜನ ನಮ್ಮಲ್ಲಿ ಫೇಲ್ ಆಗಿದ್ದಾರೆ. ನನಗೆ ಒಂದು ಜಿಲ್ಲಾಧಿಕಾರಿಯಾಗಿ ನೋವಾಗ್ತಾ ಇದೆ. ನಮ್ಮ ಜಿಲ್ಲೆಯಲ್ಲಿ 7,000 ಜನ ಹುಡುಗರು ಫೇಲ್ ಆಗಿದ್ದಾರೆ. ಯಾಕೆ? ಇಷ್ಟೊಂದು ಇನ್ಫ್ರಾಸ್ಟ್ರಕ್ಚರ್ ಕೊಟ್ಟಿದ್ದೀವಿ, ಇಷ್ಟೊಂದು ಜನರಿಗೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ, ಇಷ್ಟೊಂದು ಎಲ್ಲ ನಾವು ಮಾಡ್ತಾ ಇದ್ದೀವಿ. ಎಲ್ಲ ಮಾಡಿದರೂ ಸಹ 7,000 ಮಕ್ಕಳು ಫೇಲ್ ಆಗಿದ್ದಾರೆ ಅಂದ್ರೆ ಎಲ್ಲಿಗೆ ನಾವು ಕೊರತೆ ಇದ್ದೀವಿ, ಏನ್ ಮಾಡಬೇಕು ಎಂಬುದನ್ನು ದಯಮಾಡಿ ತಾವು ಒಬ್ಬೊಬ್ಬರು ಕೂಡ ಆ ನೋವು ನಮಗೆ ಬಂದಿದ್ರೆ ಇದಕ್ಕೆ ಈ ಮಿಷನ್ ವಿದ್ಯಾಕಾಶಿ ಸಕ್ಸಸ್ ಆಗುತ್ತೆ.